ಭಾರತೀಯ ಸೇನೆ ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಭಾರತ ಮಾತೆಯ ಕಿರೀಟ ಕಾಶ್ಮೀರದ ಮೇಲೆ ದಾಳಿ ಮಾಡಿದ್ದ ಪಾಪಿ ಪಾಕಿಸ್ತಾನದ ಉಗ್ರರ ರುಂಡ ಚೆಂಡಾಡಿದೆ. ಇದೇ ಸಮಯದಲ್ಲಿ ಭಾರತ ಪಾಕಿಸ್ತಾನ ನಡುವೆ ಘೋರ ಯುದ್ಧ ಆರಂಭವಾಗುವ ಭಯ ಕೂಡ ಆವರಿಸಿದೆ. ಹೀಗಿದ್ದಾಗಲೇ ಎಂಟುನೂರ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದ ಡಾನ್ dawood ibrahim ಉಡೀಸ್. ಭಾರತೀಯ ಸೇನೆ ಇಂದು ತಡರಾತ್ರಿ ಪಾಕಿಸ್ತಾನ ನೆಲವನ್ನು ಪೀಸ್ ಪೀಸ್ ಮಾಡಿ ಹಾಕಿದೆ. ಪಾಕಿಸ್ತಾನ ಉಗ್ರರ ಕಾರ್ಖಾನೆ ಆಗಿ ಪದೇ ಪದೇ ಅಲ್ಲಿಂದಲೇ ಉಗ್ರರು ನುಸುಳಿ ಬರ್ತಾ ಇದ್ದಾರೆ. ಈಗಲೂ ಪಾಕಿಸ್ತಾನದ ಮೂಲಕ ನುಗ್ಗಿ ಬಂದಿದ್ದ ಉಗ್ರರು ಕಾಶ್ಮೀರದ ಪಹಲ್ಗಾಮ್ ಪ್ರದೇಶದಲ್ಲಿ ದಾಳಿ ನಡೆಸಿ ಇಪ್ಪತ್ತಾರು ಜನರ ಕೊಲೆ ಮಾಡಿದ್ದರು. ಏಪ್ರಿಲ್ ಇಪ್ಪತ್ತೆರಡರ ಮಂಗಳವಾರ ಉಗ್ರರ ದಾಳಿಯಲ್ಲಿ ಇಪ್ಪತ್ತಾರು ಭಾರತೀಯರು ಬಲಿಯಾದ ಹಿನ್ನೆಲೆಯಲ್ಲಿ ಭಾರತ ಸೇನೆ ಇಂದು ಸೇಡು ತೀರಿಸಿಕೊಂಡಿದೆ. ಭಾರತಕ್ಕೆ ಬೇಕಿರುವ ಮೋಸ್ಟ್ ವಾಂಟೆಡ್ ನಟೋರಿಯಸ್ ಡಾನ್, ಜಾಗತಿಕ ಮಟ್ಟದಲ್ಲಿ ಹಲವು ಕೃತ್ಯ ಎಸಗಿರುವ ಆರೋಪ ಹೊಂದಿರುವ ಡಾನ್ ದಾವೂದ್ ಇಬ್ರಾಹಿಂಗೆ ಪಾಕಿಸ್ತಾನ ಸರ್ಕಾರ ಜಾಗ ಕೊಟ್ಟು ಆಶ್ರಯ ನೀಡಿದೆ ಎಂಬ ಆರೋಪ ಇತ್ತು. ಭಾರತ ಕೂಡ ಡಾನ್ dawood ibrahim ವಿಚಾರವಾಗಿ ಪಾಕಿಸ್ತಾನಕ್ಕೆ ಹಲವು ಬಾರಿ ವಾರ್ನಿಂಗ್ ಕೂಡ ನೀಡುತ್ತಾ ಬಂದಿದೆ. ಹೀಗಿದ್ದಾಗಲೇ ಎಂಟುನೂರ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದ ಡಾನ್ dawood ibrahim ಉಡೀಸ್. ಇಪ್ಪತ್ನಾಲ್ಕು ದಾಳಿ ನಡೆಸಿ ಪಾಪಿ ಪಾಕಿಸ್ತಾನವನ್ನ ಇದೀಗ ಭಾರತೀಯ ಸೇನೆ ಉಡೀಸ್ ಮಾಡಿದೆ. ಈ ಮೂಲಕ ಎಪ್ಪತ್ತಕ್ಕೂ ಹೆಚ್ಚು ಉಗ್ರರು ಉಡೀಸ್ ಆಗಿದ್ದಾರೆ ಎನ್ನಲಾಗಿದೆ. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪಾಕಿಸ್ತಾನದ ಒಟ್ಟು ಇಪ್ಪತ್ನಾಲ್ಕು ಪ್ರದೇಶಗಳ ಮೇಲೆ ಈ ರೀತಿ ಭಾರೀ ದೊಡ್ಡ ಪ್ರಮಾಣದಲ್ಲಿ ಕ್ಷಿಪಣಿ ದಾಳಿ ನಡೆಸಿ ಉಗ್ರರ ಬಿಡಾರಗಳನ್ನು ಉಡೀಸ್ ಮಾಡಿಬಿಟ್ಟಿದೆ ಭಾರತೀಯ ಸೇನೆ. ಪದೇ ಪದೇ ಭಾರತದ ಒಳಗೆ ನುಸುಳಿ ಬರುತ್ತಿದ್ದ ಉಗ್ರರ ಜಾಗವನ್ನೇ ಗುರುತು ಮಾಡಿಕೊಂಡಿದ್ದ ಭಾರತೀಯ ಸೇನೆ ಅಧಿಕಾರಿಗಳು ಪಕ್ಕಾ ಪ್ಲಾನ್ ಮಾಡಿ ಇದೀಗ ದಾಳಿ ನಡೆಸಿದ್ದಾರೆ. ಹಾಗೆ ಈ ದಾಳಿ ನಂತರ ಪಾಕಿಸ್ತಾನ ನಲುಗಿ ಹೋಗಿದ್ದು, ಪಾಕಿಸ್ತಾನದ ಕೋಟಿ ಕೋಟಿ ಜನ ಈಗ ಯುದ್ಧ ಭಯದಲ್ಲಿ ಇದ್ದಾರೆ. ಹಾಗೆ ಡಾನ್ dawood ibrahim ಕಥೆ ಏನಾಯ್ತು ಅಂದ್ರೆ, ಎಪ್ಪತ್ತಕ್ಕೂ ಹೆಚ್ಚು ಉಗ್ರರು ಪಾಕಿಸ್ತಾನದ ನೆಲದಲ್ಲಿ ಉಡೀಸ್ ಆಗಿರುವ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಭರ್ಜರಿ ಸದ್ದು ಮಾಡುತ್ತಿದ್ದು, ಚರ್ಚೆ ಕೂಡ ಜೋರಾಗಿದೆ. ಇನ್ನೊಂದು ಕಡೆ ಭಾರತಕ್ಕೆ ಬೇಕಿದ most wanted notorious don Dawood Ibrahim ಕೂಡ ಇದೇ ದಾಳಿಯಲ್ಲಿ ಹತ್ಯೆಯಾಗಿರುವ ಚರ್ಚೆ ಶುರುವಾಗಿದೆ. ಎಂಟುನೂರ ಐವತ್ತು ಸಾವಿರ ಕೋಟಿ ರೂಪಾಯಿ ಆಸ್ತಿ ಹೊಂದಿದ್ದ ಡಾನ್ dawood ibrahim ಉಡೀಸ್ ಆಗಿದ್ದಾನ ಎಂಬ ಚರ್ಚೆ ನಡೀತಾ ಇದ್ದು, ಹಲವು ಮೂಲಗಳ ಪ್ರಕಾರ ಇದು ಸತ್ಯ ಎನ್ನಲಾಗಿದೆ. ಆದರೂ ಡಾನ್ dawood ibrahim ಭಾರತೀಯ ಸೇನೆ ದಾಳಿಯಲ್ಲಿ ಬಲಿಯಾಗಿರುವ ಬಗ್ಗೆ ಇನ್ನೂ ಅಧಿಕೃತ ಮಾಹಿತಿ ಸಿಕ್ಕಿಲ್ಲ. ಹೀಗಾಗಿ ಡಾನ್ dawood ibrahim ಸಾವಿನ ಬಗ್ಗೆ ಕುತೂಹಲದ ಚರ್ಚೆ ಜೋರು ಜೋರಾಗಿದೆ.